ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ತುಂಬ ದಿನಗಳ ಆದಮೇಲೆ ನಾನಿಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾ ಗೌಡ್ರವರ ವೀಡಿಯೋಸ್ನ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಯಾಕಂದರೆ ಇವ್ರದ್ದು ಡೆತ್ ಆದಮೇಲೆ ನಾನು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡೆ, ಮಾಡೋಕ್ಕೆ ಆಗಿರಲಿಲ್ಲ. ಸೊ ನನ್ನ ಲೆಂತಿ ವ್ಲಾಗಲ್ಲೇ ಅಪ್ಲೋಡ್ ಮಾಡೋಣ ಅಂತ ಇದರಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಇವ್ರ ಬಗ್ಗೆ ಯಾಕೆ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಾನು ಸುಮಾರು ರೆಸಿಪಿಗಳನ್ನ ಇವ್ರ ಚಾನಲಿಂದ ನೋಡ್ತಾ ಇದ್ದೆ, ಹಾಗೆ ನಾನು ಕೂಡ ಮನೆಯಲ್ಲಿ ಟ್ರೈ ಮಾಡ್ತಾಯಿದ್ದೆ. ಮತ್ತು ಅವ್ರ ಅಮ್ಮ ಮಗಳ ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಗೋದು. ಇವರು ಡೆತ್ ಆಗಿದ್ದು ಕ್ಯಾನ್ಸರಿಂದ, ಸೊ ನಮ್ಮಮ್ಮ ಡೆತ್ ಆಗಿದ್ದು ಕೂಡ ಕ್ಯಾನ್ಸರಿಂದ. ಅದೊಂದು ನನಗೆ ಮನಸ್ಸಿಗೆ ಎಲ್ಲೋ ತುಂಬ ನಾಡ್ತು. ಹಾಗೆ ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಇವ್ರಿಗೆ ಇವ್ರ ವೀಡಿಯೋಸ್ಗಳನ್ನ ಹಾಕ್ಕೊಂಡು ಒಂದು ಇದನ್ನು ಮಾಡಿದ್ದಾರೆ. ಸೊ ನಾನು ಕೂಡ ಒಂದು ಬಿಗಿನರ್ ಯೂಟ್ಯೂಬರ್ ಆಗಿ ಇವರು ಒಬ್ಬ ಸೀನಿಯರ್ ಯೂಟ್ಯೂಬರ್ಗೆ ನಾನು ಒಂದು ಇದನ್ನು ಮಾಡದೇ ಇದ್ದರೆ ಸರಿಯಾಗಲ್ಲ ಅಂತ ನನಗೂ ಕೂಡ ಅನಿಸ್ತು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೂಡ ಬೇಡಿಕೊಂಡೆ. ಹಾಗೆ ಅವ್ರ ಮಗಳು ಸ್ವಾತಿಗೂ ಕೂಡ ಧೈರ್ಯ ಸಿಗಲಿ ಅಂತ ನಾನು ಕೂಡ ಅಂದ್ಕೊತೀನಿ. ಒಬ್ಬ ತಾಯಿನ ಕಳ್ಕೊಂಡಾಗ ಆಗೋ ನೋವು ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಯಾರಿಗೆ ಅವ್ರ ಅಮ್ಮನ ಕಳ್ಕೊಂಡ್ಮೇಲೆ ಅವ್ರಿಗೆ ಅವ್ರ ಬೆಲೆ ಗೊತ್ತಾಗೋದು. ಸೊ ಯಾರಿಗೆಲ್ಲ ನಿಮ್ಮಮ್ಮ ಇದ್ದಾರಲ್ವ, ನೀವೆಲ್ಲ ತುಂಬ ಲಕ್ಕಿ, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನನ್ನ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಒಂದು ಎರಡು ಮೂರು ದಿವಸದ ಹಿಂದಿನ ವ್ಲಾಗ್ ಆಗಿರುತ್ತೆ. ನಾನಿಲ್ಲಿ ಬೆಳಗಿನ ತಿಂಡಿಗೆ ಪೂರಿನ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿ ಗೋಧಿ ಹಿಟ್ಟನ್ನ ಇಟ್ ತೊಗೊಂಡು ಇದಕ್ಕೆ ನಾನು ಮೂರು ಚಮಚ ಸೂಜಿ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರವೆ ಹಾಕೋದ್ರಿಂದ ಪೂರಿ ತುಂಬ ಗರಿ ಗರಿಯಾಗಿ ಬರುತ್ತೆ. ಹಾಗೆ ಒಂದು ಸ್ಪೂನ್ ನಾನಿಲ್ಲಿ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಪೂರಿನ ನಾವು ಕರಿಬೇಕಾದ್ರೆ ಅದು ಬ್ರೌನ್ ಶೇಡಲ್ಲಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಇದಿಷ್ಟ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಒಂದು ಲೋಟ ಹಾಲಿನಿಂದ ಮೊದಲಿಗೆ ಪೂರಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಹಾಲಿಂದ ಕಲಿಸ್ಕೊಳ್ಳೋದ್ರಿಂದ ಪೂರಿ ತುಂಬ ಸಾಫ್ಟಾಗಿ ಬರುತ್ತೆ. ಅದಾದಮೇಲೆ ನೀರಿನ ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಪೂ ಪೂರಿ ಹಿಟ್ಟನ್ನು ಹದವಾಗಿ ಕಲಸಿ ಒಂದು ಅರ್ಧ ಗಂಟೆ ರೆಸ್ಟ್ಗೆ ಇಡ್ತೀನಿ. ಸೊ ಅದ್ರ ಮೇಲೆ ಒಂದು ಚಮಚ ಎಣ್ಣೆನ ಹಾಕಿ ಇನ್ನು ಒಂದು ಸಲ ನಾದ್ಕೊಳ್ತೀನಿ. ಆವಾಗ ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದು ಇದಾಗೋವರೆಗೂ ನಾನಿಲ್ಲಿ ಪಲ್ಯಗಳನ್ನ ಮಾಡ್ಕೊಳ್ಳೋಣ ಅಂತ. ತುಂಬ ದಿನಗಳಿಂದ ನವಿಲು ಕೋಸಿತ್ತು ಮನೇಲಿ. ನವಿಲು ಕೋಸು ಸಾಂಬಾರು ಊಟ ಮಾಡಿ ಮಾಡಿ ಬೇಜಾರು ಬಂತು. ತೋಟದಿಂದ ದಿನಾ ಕಿತ್ಕೊಂಡು ಬರ್ತಾನೆ ಇದ್ದರು. ಸೊ ಇವತ್ತು ನಮ್ಮ ಅತ್ತೆ ಹೇಳಿದ್ರು, ಇದರಿಂದ ಬಸ್ಸಾಂಬಾರನ್ನ ಮಾಡೋಣ, ಚಿಕ್ಕದಾಗಿ ಕಟ್ ಮಾಡಿ ಅಂತ. ಅವರು ಅದನ್ನು ಹೆಚ್ಕೊಳ್ಳೋಕ್ಕೆ ಅಂತ ತೊಗೊಂಡೋದ್ರು. ನಾನಿಲ್ಲಿ ಬೀಟ್ರೋಟ್ ಕೂಡ ಇತ್ತು. ಬೀಟ್ರೋಟ್ ತುಂಬ ದಿವಸ ಇತ್ತು, ನಾನು ಮಾಡಿಕೊಂಡೇ ಇರಲಿಲ್ಲ. ಬೀಟ್ರೋಟಿಂದ ತುರ್ದು ಸ್ವಲ್ಪ ಪಲ್ಯ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ತುರ್ದು ಇಟ್ಕೊಂಡೆ. ಮತ್ತು ಅಷ್ಟೊತ್ತಿಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಅತ್ತೆ ಇದನ್ನು ಕಟ್ ಮಾಡಿ ಕೊಟ್ಟರು. ಇದರಿಂದ ನಾನು ಮಾಡಿಲ್ಲ ಯಾವಾಗೂ, ಸೇಮ್ ನಾವು ಸೊಪ್ಪಿನ ಬಸ್ಸಾಂಬಾರೆಲ್ಲ ಮಾಡ್ತೀವಲ್ಲ ಅದೇ ಥರ ಅಂತ. ನಾನು ಹಾಗಾಗಿ ಇದನ್ನು ಒಂದು ಸಲ ಒಂದು ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಪಾತ್ರೆಯಲ್ಲಿ ಬೇಯೋದು ಸ್ವಲ್ಪ ತಡವಾಗುತ್ತೆ. ಚಿಕ್ಕದಾಗಿ ಹೆಚ್ಚಿದ್ರೂ ಬೇಯೋದಕ್ಕೆ ತುಂಬ ಟೈಮ್ ಬೇಕಂತ ನಾನಿಲ್ಲಿ ಇದನ್ನು ಕುಕ್ಕರ್ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹೆಸರು ಕಾಳನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಬಸ್ಸಾಂಬಾರು ಮಾಡುವಾಗ ಜಾಸ್ತಿ ಕಾಳುಗಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಮೂರಿಂದ ನಾಲ್ಕು ಸ್ಪೂನು ತೊಗರಿಬೇಳೆ, ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ತುಂಬ ಉಪ್ಪು ಹಾಕಲ್ಲ, ಒಂದು ಸ್ವಲ್ಪ ಕಾಯಿಗಳೆಲ್ಲ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹಾಕಿ ಅದನ್ನು ವಿಷಲಿಗೆ ಅಂತ ಇಟ್ಕೊಂಡೆ. ಅದಾದಮೇಲೆ ನಾನು ಬೀಟ್ರೂಟ್ನ ತುರ್ಕೊಂಡಿದ್ನಲ್ವ, ಅದರದ್ದು ಪಲ್ಯ ಕೂಡ ಮಾಡ್ಕೊತಾ ಇದ್ದೀನಿ. ಅದು ರೆಸಿಪಿ ನಾನು ಲಾಸ್ಟ್ ಒಂದು ಸಲನೇ ಶೇರ್ ಮಾಡಿದ್ದೆ. ಸೊ ಹಾಗಾಗಿ ಈಗ ಆ ರೆಸಿಪಿನೆಲ್ಲ ಶೇರ್ ಮಾಡಿಲ್ಲ. ಇದು ಆಲ್ಮೋಸ್ಟ್ ಪಲ್ಯ ಆಯಿತು. ಸೊ ಯಾವಾಗೂ ಪೂರಿಗೆ ತರಕಾರಿ ಸಾಗು ಆ ಥರ ಮಾಡಿ ಮಾಡಿ ಬೇಜಾರಾಗಿತ್ತು. ಸೊ ಹಾಗಾಗಿ ನಾನು ಬೀಟ್ರೂಟ್ ತುಂಬ ಇತ್ತಲ್ಲ ಅಂತ ಬೀಟ್ರೂಟ್ ಪಲ್ಯನ ಮಾಡಿಕೊಂಡೆ. ಬೀಟ್ರೂಟ್ ಪಲ್ಯ ನಮ್ಮ ಮಾವ ಎಲ್ಲ ತಿನ್ನಲ್ಲ, ಸೊ ಅವ್ರಿಗೋಸ್ಕರ ಮತ್ತು ಶೇಂಗಾ ಚಟ್ನಿನ ಸ್ವಲ್ಪ ಹರ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ರೆಡಿ ಆಯಿತು. ಇವಾಗ ನಾನು ಪೂರಿನ ಲಟ್ಟಿಸ್ಕೊಳ್ಬೇಕು. ನಾನು ಅಂದ್ಕೊಂಡೆ ಪೂರಿನ ಒಂದೊಂದೇ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದನ್ನು ಲಟ್ಟಿಸ್ಕೊಳ್ಳೋಕ್ಕಿಂತ ಒಂದು ದೊಡ್ಡ ದೊಡ್ಡ ಪೂರಿ ಥರ ಚಪಾತಿ ಥರ ನಾನು ಉಜ್ಕೊಂಡು ಸ ಚಿಕ್ಕ ಚಿಕ್ಕದಾಗಿ ಒಂದು ಬಾಕ್ಸಿಂದು ಮುಚ್ಚಳದಿಂದ ಕಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಆ ಥರ ಮಾಡ್ಕೊತಾ ಇದ್ದೀನಿ. ಸೊ ಆ ಥರ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂತು ರೌಂಡ್ ಶೇಪಲ್ಲಿ. ಅಂದರೆ ಅದು ದಪ್ಪ ಸಣ್ಣ ಅಂತ ಆಗ್ತಾಯಿತ್ತು. ಸೊ ಆಮೇಲೆ ನಾನು ನಾರ್ಮಲಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡೆ. ನಾನು ಪೂರಿನ ಲಟ್ಟಿಸಿ ಪೂರಿನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂತು, ಕ್ರಿಸ್ಪಿ ಸಾಫ್ಟ್ನೆಸ್ಸು ತುಂಬಾ ಚೆನ್ನಾಗಿತ್ತು ಪೂರಿ. ಇಲ್ಲಿ ನಾನು ಒಂದು ಚಿಕ್ಕ ಕಂಟೈನರ್ ಬಾಕ್ಸಿನ ಮುಚ್ಚಳ ತೊಗೊಂಡು ಈ ರೀತಿ ಪೂರಿನ ಮಾಡಿಕೊಂಡೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಚಿಕ್ಕ ಚಿಕ್ಕ ಪೂರಿ ತಿನ್ನೋದಕ್ಕೆ. ಹಾಗೆ ಸ್ವಲ್ಪ ದೊಡ್ಡದು ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ನಾನು ಅದನ್ನು ಹೇಗೆ ಬರುತ್ತೆ ಅಂತ ದೊಡ್ಡದು ಕೂಡ ಕಟ್ ಮಾಡಿ ಈ ರೀತಿ ಮಾಡಿಕೊಂಡೆ. ಶೇಪ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಅದು ದಪ್ಪ ತಿಕ್ನೆಸ್ ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಇನ್ನೂ ಸ್ವಲ್ಪ ಲಟ್ಟಿಸ್ಬೇಕಿತ್ತು ಅನಿಸುತ್ತೆ. ಇದೇ ರೀತಿ ಮಾಡ್ಕೊತ ಹೋದರೆ ಟೈಮ್ ಆಗತ್ತೆ ಅಂತ ನಾನು ಇದನ್ನು ಜಾಸ್ತಿ ಮಾಡ್ಕೊಳ್ಲಿಲ್ಲ. ಸೊ ಇದು ಒಂದು ಎರಡು ಮೂರು ಹೇಗೆ ಬರುತ್ತೆ ಅಂತ ಜಸ್ಟ್ ಹಾಗೆ ನೋಡಿ ಉಳಿದಿದ್ದೆಲ್ಲ ನಾನು ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಲಟ್ಟಿಸ್ಕೊಂಡು ಪೂರಿನ ಮಾಡಿಕೊಂಡೆ. ಚಿಕ್ಕ ಚಿಕ್ಕ ಉಂಡೆ ಮಾಡಿ ಉಜ್ಜಿ ಕರಿಯೋದಕ್ಕಿಂತ ಇದು ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಆದರೆ ಇದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಆಗೋದಿಲ್ಲ, ಕಡಿಮೆ ಬಂದುಬಿಡುತ್ತೆ. ನಾವು ಅದು ಕಟ್ ಮಾಡೋ ಅಷ್ಟೊತ್ತಿಗೆ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ರೆ ತುಂಬ ಪೂರಿಗಳಾಗುತ್ತೆ. ಸೊ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಅಡುಗೆಗಳು ಬೇಕಾಗುತ್ತೆ. ಸೊ ಇವಾಗ ಎಣ್ಣೆ ಕೂಡ ಕಾದಿದೆ, ಹೇಗೆ ಬರುತ್ತೆ ಅಂತ ನಾನು ಎಣ್ಣೆ ಕಾದ್ಮೇಲೆ ಒಂದು ಪೂರಿನ ಹಾಕಿದೆ. ತುಂಬ ಚೆನ್ನಾಗಿ ಉಬ್ಬಿ ಹೋಟ್ಲಲ್ಲಿ ಮಾಡೋ ಥರ ಪೂರಿ ಸಾಫ್ಟ್ನೆಸ್ಸು, ಗರಿ ಗರಿ ಹಾಗೆ ಟೇಸ್ಟಿಯಾಗಿ ಇತ್ತು. ಇದೆಲ್ಲ ಆದಮೇಲೆ ನಾನಿಲ್ಲಿ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದು ವಿಷಲ್ ಆಯಿತು. ಸೊ ಅದನ್ನು ನಾನು ಬಸ್ಕೊಳ್ತಾ ಇದ್ದೇನೆ. ನಮ್ಮ ಅತ್ತೆ ಇದನ್ನು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅದನ್ನು ಅವ್ರಿಗೆ ಏನು ಮಾಡ್ಕೊಳ್ಬೇಕು ಎಲ್ಲ ಹೆಚ್ಚಿಕೊಟ್ಟೆ. ನಾರ್ಮಲಾಗಿ ನಾವು ಸೊಪ್ಪಿನ ಬಸ್ಸಾಂಬಾರಿಗೆ ಏನೆಲ್ಲ ಖಾರ ಹಾಕ್ತೀವಲ್ಲ, ಅದೇ ಸೇಮ್ ಖಾರನ ಹಾಕಿ ಮಿಕ್ಸಿ ಮಾಡಿಟ್ಟಿದ್ರು. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಕೊಬ್ಬರಿ ಎಲ್ಲನೂ ಹೆಚ್ಚಿಟ್ಕೊಂಡು ಅದನ್ನು ಒಗ್ಗರಣೆ ಮಾಡಿಕೊಂಡ್ರು. ಇದಾದಮೇಲೆ ನಾನು ಮೆಹಂದಿ ಕ್ಲಾಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ನಾನೆಲ್ಲೂ ಮೆಹಂದಿನ ಕಲಿಯೋದಕ್ಕೆ ಹೋಗಿಲ್ಲ, ಮನೆಯಲ್ಲೇ ನಾನು ಫೋನ್ ನೋಡಿಕೊಂಡು ಹಾಗೆ ನಾನು ಬಿಡಿಸ್ಕೊತಾ ಇದ್ದೆ. ಸ್ವಲ್ಪ ಅಪ್ಗ್ರೇಡ್ ಬೇಕಿತ್ತು, ಕೆಲವೊಂದು ಟಿಪ್ಸು ಫೋ ಅವರೇನು ಟ್ರಿಕ್ ಯೂಸ್ ಮಾಡ್ತಾರೆ ಅದೆಲ್ಲ ನನಗೆ ಬೇಕಿತ್ತು. ಸುಮಾರು ಟೈಮ್ ನಾನು ಮೆಹಂದಿ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ. ನನಗೆ ಇವಾಗಿರೋ ಸಿಚುವೇಷನಲ್ಲಿ ನನಗೆ ಇಲ್ಲಿ ಹೋಗಿ ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆನ್ಲೈನ್ ಕ್ಲಾಸ್ನ ಸರ್ಚ್ ಮಾಡ್ತಾಯಿದ್ದೆ. ಮತ್ತು ಆನ್ಲೈನ್ ಕ್ಲಾಸು ಆನ್ ಟೈಮ್ ನನಗಿಂತ ಟೈಮ್ ಅಂತ ಇದ್ದರೆ ನನಗೆ ಅದು ಆಗ್ತಾಯಿರಲಿಲ್ಲ ಕೆಲವೊಂದು ಸಲ ಟೈಮ್ ಪರ್ಟಿಕ್ಯುಲರಾಗಿ ಟೈಮ್ಗೆ. ಸೊ ಇದು ಬಂದು ಹೇಗೆ ಅಂದರೆ ಡೈಲಿ ಫಿಫ್ಟೀನ್ ಡೇಸ್ ಕ್ಲಾಸ್ ಇರುತ್ತೆ. ಡೈಲಿ ಏನು ಕಂಡಕ್ಟ್ ಮಾಡ್ತಾರಲ್ವ ಅದನ್ನು ವಿಡಿಯೋ ಮಾಡಿ ನಮಗೆ ಸೆಂಡ್ ಮಾಡ್ತಾರೆ. ಅದನ್ನು ನಾವು ನೋಡಿಕೊಂಡು ನಾವು ಮನೇಲಿ ಒಂದು ಬುಕ್ಕಲ್ಲಿ ಇದನ್ನು ಈ ರೀತಿ ಮಾಡಿ ನಾವು ಅದನ್ನು ಅವರಿಗೆ ಸೆಂಡ್ ಮಾಡಿದ್ರೆ ರೈಟಾ ರಾಂಗಾ ಏನು ತಪ್ಪಿದೆ ಅನ್ನೋದನ್ನು ಅವರು ಕರೆಕ್ಷನ್ ಮಾಡಿ ನಮಗೆ ಮತ್ತೆ ಕಳಿಸ್ತಾರೆ. ಮತ್ತು ಅದು ತಮಿಳಲ್ಲಿ ಅವರು ಹೇಳೋದು, ಸೊ ನನಗೆ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ನನಗೆ ಮಾತಾಡೋದಕ್ಕೆ ಬರೋದಿಲ್ಲ. ಬಟ್ ಇದು ಸ್ವಲ್ಪ ಬೇಸಿಕ್ ಸೆನ್ಸ್ ನನಗಿರೋದ್ರಿಂದ ಇದು ನನಗೆ ಕಷ್ಟ ಅಂತ ಏನೂ ಅನ್ನಿಸ್ತಾ ಇಲ್ಲ. ಸುಮಾರಷ್ಟು ಟ್ರಿಕ್ಕು ಮತ್ತು ಟಿಪ್ಸ್ಗಳನ್ನೆಲ್ಲ ಅವರು ಹೇಳೋದ್ರಿಂದ ನನಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ಸೊ ಹಾಗಾಗಿ ಯಾಕೆ ಅಂತಂದರೆ ನಾನು ಯಾಕೆ ಮೆಹಂದಿ ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ದೀನಿ ಅಂದರೆ ಮೇಕಪ್ ಆರ್ಡ್ರ್ ಜೊತೆಗೆ ನನಗೆ ಮೆಹಂದಿ ಆರ್ಡ್ರುಗಳು ಕೂಡ ತುಂಬ ಕೇಳ್ತಾಯಿದ್ರು. ಸೊ ಕೆಲವೊಂದು ಸಲ ಅನಿಸುತ್ತೆ ಮೆಹಂದಿ ಆರ್ಡ್ರ್ ತೊಗೊಳಕ್ಕಾಗಲ್ಲ, ಯಾಕಂದರೆ ಒಂದು ಇಡೀ ದಿನ ಬೇಕಾಗುತ್ತೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಮೆಹಂದಿ ಬಿಡಿಸೋದಕ್ಕೆ. ಬಟ್ ನಾವು ಮೇಕಪ್ ಹಾಗಲ್ಲ, ಒನ್ ಟೂ ಅವರ್ಸಲ್ಲಿ ನಾವು ಹತ್ತು ಸಾವಿರ ರೂಪಾಯಿ ಮೇಕಪ್ ಮಾಡಿಕೊಟ್ಟು ಬಂದುಬಿಡ್ತೀವಿ. ಸೊ ಅದು ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೂ ಇದು ಒಂದು ನನ್ನ ಸ್ಕಿಲ್ ಅಂತ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆವಾಗಿಂದನೂ ಮೆಹಂದಿ ಹಾಕೋದು. ಯಾಕೆ ಫ್ರೀ ಇರೋ ಟೈಮಲ್ಲಿ ಯಾಕೆ ಮಾಡಬಾರ್ದು ಅಂತ ಅದನ್ನು ಕೂಡ ಮನೆಯಲ್ಲೇ ಕಲ್ತ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾನು ಮಾಡಿ ಕಳಿಸಿದಾಗ ನನಗೆ ಕರೆಕ್ಷನ್ ಅಂತ ಅವರು ಏನೂ ಹೇಳಿಲ್ಲ, ಎಲ್ಲನೂ ಚೆನ್ನಾಗಿದೆ ಅಂತಲೇ ನನಗೆ ರಿಪ್ಲೈ ಕೊಡ್ತಾಯಿದ್ರು. ಸೊ ಕೆಲವೊಂದು ಇನ್ನೂ ಒಂದು ಮೂರು ನಾಲ್ಕು ದಿನ ನಾನಿನ್ನೂ ಅಟೆಂಡ್ ಮಾಡಿಲ್ಲ, ಅದನ್ನೆಲ್ಲ ನಾನು ವೀಡಿಯೋ ಹೆಂಗೂ ಇರುತ್ತಲ್ಲ ಅಂತ ನಾನು ಅದನ್ನು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಯೂಟ್ಯೂಬಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋದು ಫೇಸ್ ಆಯಿಲ್ ಇದು. ಫೇರ್ ಆಗೋಕ್ಕೆ, ನಮ್ಮ ಫೇಸಲ್ಲಿ ಏನು ಕಲೆ ಇದ್ದರೂ ಹೋಗೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತಂತೆ. ಮತ್ತು ಇದು ಖುಷ್ಬು ಅವರು ರಿವೀಲ್ ಮಾಡಿರೋದಂತಹ ಫೇಸ್ ಏರ್ ಫೇಸ್ ಆಯಿಲ್ ಅಂತ ಅವರು ಯೂಸ್ ಮಾಡೋದಂತೆ, ಅವ್ರ ಸೀಕ್ರೆಟನ್ನು ಅವ್ರು ರಿವೀಲ್ ಮಾಡಿದ್ದಾರೆ. ಸೊ ಅದಾದಮೇಲೆ ಸಾಕಷ್ಟು ಜನ ಯೂಟ್ಯೂಬರ್ಗಳು ಇದನ್ನು ಮಾಡಿ ತೋರಿಸಿದ್ದಾರೆ ಮತ್ತು ಒಳ್ಳೊಳ್ಳೆ ರಿಸಲ್ಟ್ಸ್ ಬಂದಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತ. ಮತ್ತು ಇನ್ನೊಬ್ಬರು ಅದನ್ನು ಯೂಸ್ ಮಾಡಿ ಅವ್ರು ಅದರಲ್ಲಿ ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸುಮಾರು ಆರ್ಡ್ರ್ ಬರ್ತಾಯಿದೆ ಅಂತ ಎಲ್ಲ ಮಾಡ್ತಾಯಿದ್ರು. ಸೊ ನಾನು ಕೂಡ ಯಾಕೆ ಟ್ರೈ ಮಾಡಬಾರ್ದು ಅಂತ ಇಲ್ಲಿ ಒಂದು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಕ್ಯಾರೆಟು ಮತ್ತು ಇದಕ್ಕೆ ಆರೆಂಜ್ ಸಿಪ್ಪೆ, ಹಾಗೆ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಒಂದೇ ಸಲ ಮಾಡ್ಕೊಳ್ಳೋದು ಬೇಡ ಅಂತ. ಇವಾಗ ಒಂದು ಬಾಣಲಿಲಿ ನಾವು ತೊಗೊಂಡಿರೋ ಕೊಬ್ಬರಿ ಎಣ್ಣೆನ ಹಾಕಿ ಸ್ವಲ್ಪ ಅದು ಕಾದ ಮೇಲೆ ನಾನಿಲ್ಲಿ ಫಸ್ಟು ಆರೆಂಜ್ ಸಿಪ್ಪೆನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಕ್ಯಾರೆಟು ಮತ್ತು ಬೀಟ್ರೋಟ್ ತುರಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲಿ ಅದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಇದು ಒಂದು ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಸ್ಮೆಲ್ ಇರ್ಬೋದು. ಮತ್ತು ಬೀಟ್ರೋಟಲ್ಲೂ ಒಳ್ಳೆ ಕಂಟೆಂಟು, ಒಳ್ಳೊಳ್ಳೆದು ಇದಿದೆ ಬಾಡಿಗೆ, ಕ್ಯಾರೆಟಲ್ಲೂ ಕೂಡ. ಮತ್ತು ಆರೆಂಜ್ ಸಿಪ್ಪೆಯಲ್ಲಿ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಒಣಗಿಸಿ ಪುಡಿ ಮಾಡಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಕೂಡ ತೋರಿಸಿದ್ದೆ. ಕಲರ್ ನೋಡ್ತಾ ಇರ್ಬೋದು ನೀವು, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂದರೆ ವೈಟ್ ಕಲರ್ ಇರೋವಂತಹ ಕೊಕೊನೆಟ್ ಆಯಿಲು ಈಗ ಒಂಥರ ನಾವು ಕೇಸರಿ ಹಾಕಿದಾಗ ಆಗುತ್ತಲ್ಲ ಆ ಥರ ಆರೆಂಜ್ ಕಲರಲ್ಲಿ ಬಂದಿದೆ. ಈಗ ನಾನು ಒಂದು ಲೋ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಅದನ್ನು ಓವರ್ ನೈಟ್ ಹಾಗೆ ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಅದರಲ್ಲಿರೋ ಅಂಶ ಎಲ್ಲ ನೀಟಾಗಿ ಎಣ್ಣೆ ಒಳಗೆ ಬಿಟ್ಕೊಂಡಿರುತ್ತೆ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇದನ್ನು ಒಂದು ಜಾಲರಿಯಲ್ಲಿ ಸೋಸ್ಕೊಬೇಕಿತ್ತು, ಬಟ್ ನಾನಿಲ್ಲಿ ನಮ್ಮ ಮನೇಲಿ ಕಾಳುಗಳು ಇಡ್ತೀವಲ್ವ, ಆ ಕಂಟೈನರ್ನ ತೊಗೊಂಡಿದ್ದೀನಿ, ಒಂದು ಖಾಲಿ ಇತ್ತು. ನನ್ನ ಕೈಯಲ್ಲೇ ಇದನ್ನು ನೀಟಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಕೈಯಲ್ಲಿ ನೀಟಾಗಿ ಹಿಂಡಿದಷ್ಟು ಜಾಲರಿಲಿ ಹಾಕಿದಾಗ ಹಿಂಡಕ್ಕೆ ಬರೋಲ್ಲ, ಮತ್ತು ಜಾಲರಿ ಇಟ್ಟಾಗ ಅಲ್ಲಿ ಸೈಡೆಲ್ಲ ಎಣ್ಣೆ ಸೋರ್ಬಿಡುತ್ತೆ. ಹಾಗಾಗಿ ಇದನ್ನು ನಾನು ನೀಟಾಗಿ ಕೈಯಲ್ಲೇ ಇದನ್ನು ಮಾಡಿಕೊಂಡು ಆ ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ ಅಂದರೆ, ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಈ ಸ್ಕಿನ್ನು ಕಲರ್ ಆಗೋ ಎಂಥ ರೆಮಿಡೀಸ್ ಇದ್ದರೂ ನಾನು ಟ್ರೈ ಮಾಡ್ತಾನೆ ಇದ್ದೆ. ಯಾಕಂದರೆ ನಾನು ಮೈ ಬರ್ತ್ ನನ್ನ ಕಲರ್ ಸ್ವಲ್ಪ ಬ್ಲ್ಯಾಕ್, ಏನಾದರೂ ಹಚ್ಚಿದ್ರೆ ನಾನು ಬೆಳ್ಳಗೆ ಕಾಣ್ಬೋದು, ನಾನು ಬೆಳ್ಳಗಾಗ್ತೀನೇನೋ ಅನ್ನೋ ಒಂದು ಹೋಪ್. ನಮ್ಮಮ್ಮ ಕೂಡ ನನಗೆ ಅದನ್ನು ಹಚ್ಚು ಇದನ್ನು ಹಚ್ಚು ಅಂತ ಸಜೆಸ್ಟ್ ಮಾಡ್ತಾನೆ ಇದ್ದರು. ಸೊ ನಂಗೆ ಆವಾಗಿಂದನೂ ಇದು ಒಂಥರ ರೂಢಿ, ಯಾವಾಗ ಎಲ್ಲದನ್ನು ಟ್ರೈ ಮಾಡೋದು. ಸೊ ಇದು ತುಂಬ ಒಳ್ಳೆ ರಿಸಲ್ಟ್ ಅಂತ ಹೇಳಿದ್ರು. ನಾನು ಮಾರ್ನಿಂಗು ಫೇಸ್ ವಾಶ್ ಮಾಡ್ಕೊಂಡು ಬಂದು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಕಲರ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಮತ್ತು ಸ್ಮೆಲ್ ಕೂಡ ಸಖತ್ತಾಗಿತ್ತು. ಮತ್ತು ಲಾಸ್ಟ್ ನನ್ನ ಸ್ಕಿನ್ ತುಂಬ ಹಾಳಾಗಿತ್ತಲ್ವ, ನಾನು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ಫೇಸ್ನ ನೀಟಾಗಿ ಮಾಡಿಕೊಂಡೆ. ನನ್ನ ಫೇಸ್ ತುಂಬಾ ಇಂಪಾರ್ಟೆಂಟ್. ನನ್ನ ಫೇಸ್ ಏನಾದರೂ ಚೂರು ಹಾಳಾದರೂ ನಾನು ಅದನ್ನು ತುಂಬ ಕೇರ್ ಮಾಡ್ತೀನಿ, ಅದಕ್ಕೆ ಏನು ಮಾಡ್ಕೊಳ್ಬೇಕೋ ಅದನ್ನು ಮಾಡ್ಕೊತೀನಿ. ಇದೆಲ್ಲ ಹೆಣ್ಮಕ್ಳು ಡ್ರೀಮ್ ಆಗಿರುತ್ತೆ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ. ಮತ್ತು ಮದುವೆ ಬ್ರೈಡ್ಸ್ಗಳು ಕೂಡ, ನಿಮ್ಮ ಮದುವೆ ಇದೆ, ನೀವು ಹೋಗಿ ಕೆಮಿಕಲ್ ಫೇಶಿಯಲ್ಸ್ ಎಲ್ಲ ಮಾಡಿಸ್ಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡ್ಕೊಳ್ಳೋಕ್ಕಿಂತ ನಿಮ್ಮ ಮ್ಯಾರೇಜ್ ಒನ್ ವೀಕ್ ಇದೆ ಅಂತ ಅಂದಾಗ ನೀವು ಈ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಡೈಲಿ ಇದನ್ನು ಹಚ್ಕೊತಾ ಬನ್ನಿ, ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Take care, bye.